ನೋಡ್ರಿ, ನಾಷ್ಟ ಮಾಡ್ಕೊಡ್ದ ಎಷ್ಟು ಟೈಮ್ ಆಯ್ತು, ಹನ್ನೆರಡು ನಾಲ್ಕು ಗಂಟೆ ಆಯ್ತು. ಇವ ನನ್ ಗಂಡ ಎಟ್ಟು ಬಿಜಿ ಹೋದಾರ ನೋಡ್ರಿ. ನಂದ ವಾಲ್ ಪೇಪರ್ ಇಟ್ಟಾರ. ಈಗ ಈಗ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to Arjusharu YouTube channel.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel.
ಹೆಂಗದಿರಿ ಎಲ್ಲಾರು?
Super ಆಗಿದಾರ ಅವರಂತೂ,
ಅವ್ರು ಸೂಪರ್ ಅದ, ಅವ್ರು ಸೂಪರ್ ಆಗ್ಯದಾರ ಅಂತೇಳಿ ನನಗೂ ಗೊತ್ತು. ಆದ್ರೂ ನಾನು ಕೇಳೋ ಕರ್ತವ್ಯ ನಾ ಕೇಳಾಕತ್ತೀನಿ ರೀ.
Very good.
ಹಾ, ವೆರಿ ಗುಡ್. ಈಗ ಏನಿಲ್ಲ, ಇವತ್ತಿಂದ ವಿಡಿಯೋ ಏನಪ್ಪಾ ಅಂದ್ರ, ನಾನು ನಮ್ಮ ಸಾಹೇಬರಿಗೆ ಇಷ್ಟ ಆಗಲಿ ಅಂತ ಏನೋ ಒಂದು ನಾಷ್ಟ ಮಾಡಿದ್ನಿ. ಅವರು ನನಗಿಂತ ಮುಂಚೆ ಒಂದು ವಿಚಾರ ಮಾಡಿ ನನಗೆ Surprise ಕೊಡ್ಬೇಕಂತ ಹೇಳಿ ತಂದು ಫ್ರಿಜ್ ಒಳಗೆ ಇಟ್ಟಿದ್ರು. ಅದು ಏನಪ್ಪಾ ಅಂದ್ರ, ಇದು ಹೂವು ನೋಡಿ ಹಾಕೊಂಡ ಹಂಗ ಮಾತು ವಿಡಿಯೋನ ಕಂಟಿನ್ಯೂ ಮಾಡಕತ್ತೀವಿ. ನಾ ಏನ್ ನಾಷ್ಟ ಮಾಡೀನಿ, ಅವ್ರ ಮುಂದೆ ಏನೇನು ಏನೇನು ಮಾತುಕತೆ ಮಾಡಿದ್ವಿ, ಹಂಗ ಏನೇನೋ ಏನೇನೋ ಸ್ವಲ್ಪ ಏನ ಕಾಮಿಡಿ ಐತೆ ಅದ್ರೊಳಗ ಏನೈತೆ ಅಂತ ಹೇಳಿ ನೀವ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ಏ ಇಲ್ಯಾಕ್ ನಿಂತೀಯ? ಏನ್ ನೋಡಕತ್ತಿ?
ಟ್ರೈನ್ ಹೊಂಟೈತಿ, ಟ್ರೈನ್ ಟ್ರೈನ್ ಹೊಂಟೈತಿ. ಯಾರು ಅದಾರ ನಮ್ಮ ಊರನವ್ರು?
ಯಾರು ಬರತ್ತ ಟ್ರೈನ್ದಾಗ?
ನಮ್ಮ ಊರಾಗ ಯಾರು ಅದಾರ?
ಅಲ್ಲ, ಹಿಂಗ್ಯಾಕ್ ಬಾಯಿ ತರ್ಕೊಂಡ್ ನಿಂತೀನಿ ನೀನು? ಯಾರು ನಿಮ್ ಊರನವ್ರು ಬರದ್ರತ್ ಮಾಡ್ಯಾನ? ಏಯ್ ನೀರ ಇಲ್ಲಿ ಏನೋ ತಲಿ ಮಾಡ್ಕೊಂಡ್ ನಿಂತಿ, ಅಲ್ಲಿ ಒಲಿ ಮೇಲೆ ಏನೋ ಸ್ಮೆಲ್ ಬರತೈತಿ, ಏನ್ ಇಟ್ಟು ಬಂದಿ ಶರಣು?
ಏ ಈಗ ಅಲ್ರಿ ಅದು, ನಾವ್ಯಾರ ಎಲ್ಲಿ ನೋಡಕ್ ಹೋದಾಗ ಹೊತ್ತೈತಿ ಈಗ ವಾಸನೆ.
ಹಾ, ಏಯ್ ನೀನ ಸ್ಮೆಲ್ ಬರತೈತಿ, ನನಗೆ ಏನ್ ಇಟ್ಟು ಬಂದಾಳಪ್ಪ ಅಂತ ನಾ ಅಂತೀನಿ.
ರೈಲ್ವೆ ನೋಡಕ್ ಹೋಗಿದ್ನಲ್ಲ, ಅವಾಗೆ ಹೊತ್ತೈತಿ ಅದು.
ಹತ್ ಹೊತ್ತಿದ ಸ್ಮೆಲ್ ಬರತೈತಿ. ಏನ್ ಮಾಡಿ ಸ್ಪೆಷಲ್ ಇವತ್ತ?
ಸ್ಪೆಷಲ್ ನಿಮ್ಮ ಫೇವ್ರೇಟ್ ಮಾಡೀನಿ ನಾನು ಅಷ್ಟು.
ನನ್ ಫೇವ್ರೇಟ್ ಏನ್ ಮಾಡಿವಪ್ಪ?
ನಿಮ್ಮ ಫೇವ್ರೇಟ್ ಏನಂತ ನಿಮ್ಗೆ ಗೊತ್ತಿಲ್ಲೇನು
ಚುನ್ಮೂರ್ ಸುಸ್ಲ ಇರ್ಬೋದು ಅನ್ಸುತ್ತ.
ಅನ್ಸುತ್ತಾ? ಅದನ್ನೇ ಮಾಡೀನಿ, ಬರ್ರಿ ನಾಷ್ಟ ಮಾಡೋಣ ರೀ.
ಹಾ,
ಇನ್ನೊಂದ್ಸಲ ಬಿಸಿ ಮಾಡ್ಲಾ ಸ್ವಲ್ಪ?
ಬಿಸಿ ಮಾಡು.
ಹ್ಮ್
ಆಲ್ರೆಡಿ ಬಿಸಿ ಮಾಡಿ ಹೊತ್ತಿದು ಸ್ಮೆಲ್ ಬರತೈತಿ.
ಹ್ಮ್ ಭಾಳ ಹತ್ತಿಲ್ಲ ಅದು.
ಇನ್ನೊಂದ್ ಸ್ವಲ್ಪ ಬಿಸಿ ಮಾಡಿಬಿಡು, ಚುರುಮುರಿ ಕಾಳ ಹೊರಗೆ ಬರ್ತಾವ. ಹಾ, ಮತ್ತೆ ಚೋಡ ಮಾಡಕತ್ತಾವ ಒಂದ್ ತೊಗೊಂಡು. ದುರ್ಗವಲ್ಲ ದುರ್ಗವ ತೆಗಿಯಲ್ಲನ ತೆಗಿ, ಬರೀ ಇಂಥದೆಯ ಏನೋ ಅಲ್ಲ, ಏನೋ ಫೇವ್ರೇಟ್ ಮಾಡ್ಯಾಳ ನಾನು.
ಬರೀ ಇಂಥದೇ.
ಏನ್ ತಂದ ತೆಗೇಶಂದ್ರ ನಾನು ಎದೆ ಬರ್ದು ಏನೇ ಬೀಳ್ತ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ ಅನ್ನಾಗತ್ತಿನಿಕೆ ನೋಡ್ರಿ, ಎಲ್ಲ ಹೊಚ್ಚಾಳ.
ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಹಾ, ಇದೇನ ಏ ಕರಿಬೇವು ಇಲ್ಲೇ ಕಿಟ್ಟಿ?
ಕರವೇ ಅಲ್ರಿ ಅದ, ಮೆಹಂದಿ ತಪ್ಲ ಅದು.
ಹಾ,
ನಿನ್ನೆ ಹರ್ಕೊಂಡ್ ಬಂದಿದ್ನ್ಯಾ, ತೊಳೆದ ಇಟ್ಟಿದ್.
ಎಲ್ಲ ಹಿಂಗ್ಯಾಕ ಕರ್ರಗಾಗೈತಲ್ಲ, ಹುರ್ದಿ ಏನ?
ಅಯ್ಯ ಕರ್ಗಾಗಿಲ್ಲ ಅದ. ಮೆಹಂದಿ ಕಲರ್ ಹೆಂಗ್ ಇರ್ತೈತಿ ನೋಡ್, ಕೆಂಪ ಹಂಗಾಗೈತ ಅದು ನೋಡು.
ಹೌದಾ?
ಕಲರ್ ಮೆಹಂದಿ ಕಲರ್ ಬಂದೈತಿ.
ಎದಕ್ ಯಾವ ಪಲ್ಯ ಹಾಕಿ ಮಾಡಕ್ಕೆ? ಮೆಂತಿ ಪಲ್ಯ ಮಾಡಕ್ಕೆ ಏನ?
ಏ ಇಲ್ಲ ಮನೆ, ನಂಗೆ ತಲೆಗೆ ಹಚ್ಕೊಳಕ್
ಮತ್ತೆ ಓಹೋ, ಈ ನಿನ್ನ ಕೇಶ ರಾಶಿಯ ಸೀಕ್ರೆಟ್ ಬಂದ್ಬಿಟ್ಟು ಏನು?
ಮೆಹಂದಿ ತಪ್ಲಾ ಈಗ ಒಂದ ಕುಲ್ಲ ಮೆಹಂದಿ ಹಚ್ಕೊಂಡಿರ್ತೀನಿ, ಇರ್ಲಿಕ್ಕ ತಪ್ಲಾರ ಏನ್ರ ಒಟ್ ಏನ್ರ ಒಂದ್ ಸುಮ್ಮ.
ಹಾ ಹ್ಮ್
ಅದಕ್ಕ ನಿನ್ನೆ
ಅಲ್ಲ, ಎಷ್ಟೋ ಜನ ಅಕ್ಕ ನಿನ್ನ ತಲೆಗೆ ಏನು ಹಚ್ಕೋತಕ್ಕ ಏನ್ ಹಚ್ಕೋತಕ್ಕ ಅಂತ ಕೇಳ್ತಾರ ಪಾಪ. ಅಂತವ್ರಿಗೆ ರಿಪ್ಲೈ ಮಾಡ್ಬೇಕಲ್ಲ, ಅಂದ್ರೆ ಕೇಳೋರ್ಗೇನು ರೆಸ್ಪಾನ್ಸ್ ಇಲ್ಲನ, ವ್ಯಾಲ್ಯೂ ಇಲ್ಲನ, ಕಿಮ್ಮತ್ತಿಲ್ಲನ ಅವ್ರಿಗೇನು?
ಏ ಹಂಗೇನಿಲ್ಲ ರೀ, ಇದು ತಪ್ಲಾ. ಏ ಏ ಏ ಮರ ಸ್ಟಾಪ್.
ಹಾ ಹಾ ಏನ್ ಏನ ಹೇಳತ್ತಿದ್ದಿ?
ಏನಿಲ್ಲ ರೀ, ನಂಗ ಬಾಳ ದಿನ ಆಗಿತ್ತು ಅದು ಮೆಹಂದಿ ತಪ್ಲನು ಸಿಕ್ಕಿರ್ಲಿಲ್ಲ.
ಹಾ
ಮತ್ತ ನಾನು ಊರಿಗೆ ಹೋಗಿದ್ದೆ, ಏನ್ ಗೊತ್ತಾಯ್ತಲ್ಲ, ಎರಡ್ ತಿಂಗಳು ವಿಡಿಯೋನು ಮಾಡಕ್ ಆಗಿರ್ಲಿಲ್ಲ.
ಹಾ
ನಿನ್ನೆ ಹಂಗ ಹೋಗಿದ್ದೆ, ಸಿಕ್ತು, ಹರ್ಕೊಂಬಂದ್ ಇಟ್ಟಿನಿ.
ನನಗೆ ಗೊತ್ತೈತಿ ನೀವು ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಬೇಕಾದ್ಲೇ ಹೇಳಾಕತ್ತೇನ.
ಹಾ ಸಿಗಿಸ್ ಕುಂತ್ ಬಿಡ್ರಿ ಇಟ ಅವ್ರ ಅನ್ಬೇಕಲ್ಲ, ಅಕ್ಕ ಮುದ್ದಾನು ಹೇಳಲ್ಲ ಅವ್ರು ನಮಗಂದ್ರ ಹಂಗ ಹಿಂಗ ಅಂತಾರ.
ಹೇಳ್ಬೇಕು, ಕೇಳಿದ ಕೂಡಲೇ ರೆಸ್ಪಾನ್ಸ್ ಮಾಡ್ಬೇಕು.
ಹಂಗೆಲ್ಲ ಇಲ್ಲ, ಅದ ಇದು ತಪ್ಲ ಸಿಕ್ಕಿರ್ಲಿಲ್ಲ. ನಾ ಜಾಸ್ತಿ ಏನ್ ಹಚ್ಕೋತೀನಿ ಅದನ್ನಷ್ಟೇ ಹೇಳ್ಬೇಕಲ್ಲ, ಇಲ್ಲ ಸಲ ಅದ್ ಹೇಳ ಪಾಪ ಇದು ಸ್ಕೂಲ್ದಾಗ ಹೋದ್ರೆ ಏನ್ ಮಾಡ್ಬೇಕು?
ಓ, ನೀನು ಇಂದುಲೇಖ ಪಂದುಲೇಖ ಗಿಂದುಲೇಖ ಆದಿವಾಸಿ ಹೇರ್ಲ ಹಚ್ಕೊಳ್ಳೋದಿಲ್ಲವೇ?
ಯಾ ಲೇಖ ಯಾವ ವಾಸಿನೂ ಹಚ್ಕೊಳಂಗಿಲ್ಲ, ಹಿಂದೂ ಲೆಕ್ಕ ಯಾವ ಹಚ್ಕೊಳಂಗಿಲ್ಲ ನಾ.
ಒಂದ್ಸಲ ಹಚ್ಕೊಂಡ್ ನೋಡು. ಅದು ಏನಪ್ಪ ಏನೋ ಯಾವ್ದದು ಆದಿವಾಸಿ ಹೇರ್ ಹೇರ್ ಸ್ಟೈಲ?
ಕ್ಲೀನ್ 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 ಹೊಳ್ಳಿ ಉಲ್ಟಾ ಇಲ್ಲ ಕುಲ್ಲ ಹೋದ್ರೆ ಏನ್ ಮಾಡ್ಲ?
ಹಾ
ಏನಿಲ್ಲ ರೀ, ಈ ಸದ್ಯಕ್ಕ ತಂದಿಟ್ಟಿನಿ, ತೊಳೆದಿಟ್ಟಿನಿ.
ಹಾ ಹಾ
ಸಾಧ್ಯ ಆದ್ರ ರೆಸಿಪಿ ಮಾಡೋದು ಏನೈತೆ ಅಂತ ಹೇಳಿ ಹೇಳ್ತೀನಿ, ನಾ ಏನ್ ಹಚ್ಕೋತೀನಿ ಅಂತ ಹೇಳಿ.
ಹಾ ಹಾ
ಇಲ್ಲ ಇನ್ನೊಂದ್ಸರಿ ತಗೊಂಬಂದಾಗ ರೆಡಿ ಮಾಡುವ ಪಕ್ಕ ಹೇಳ ಹೇಳಿ ಮಾಡ್ತೀನಿ.
ಹಾ ಓಕೆ.
ಹ್ಮ್ ನಾವ್ ಇವತ್ತ ನಾಷ್ಟಾಕ ಚುರುಮುರಿ ಸುಸ್ಲಾ ಮಾಡೀವಿ, ನೀವೇನ್ ಮಾಡೀರಿ ಹೇಳ್ರಿ. ವಿಡಿಯೋ ಸಂಜೆಕ್ ಏನಪ್ಪಾ ಅಕ್ಕ ಮುಂಜಾನೆ ಚುರುಮುರಿ ಸುಸ್ಲಾ ತಿನ್ನಕತ್ತಾಳ, ಸಂಜೆಕ ಇದನ್ನ ಹೇಳ್ತಾಳ ಅನ್ನಕ್ ಹೋಗ್ಬ್ಯಾಡ್ರಿ. ವಿಡಿಯೋ ಮಾಡೋದು ಮಾಡೋದು ಹೊತ್ತೊಂಡಿಗೆ ಚಲೋ ಮಾಡಿರ್ತೇವಿ, ಅಪ್ಲೋಡ್ ಮಾಡ್ಬೇಕಂದ್ರ ಆ ಹೊತ್ತಾಕೈತಿ. ನಮಗಂತೂ ಎಡಿಟಿಂಗ್ ಪಿಡಿಟಿಂಗ್ ಏನ್ ಗೊತ್ತಿಲ್ಲ, ಏನಿದ್ರು ಒದರ್ತೀನಿ, ಒದ್ರದ್ ಅಷ್ಟೇ ಗೊತ್ತ ನನಗ, ಮುಂದಿಂದು ಹಿಂದಿಂದು ಏನ್ ಗೊತ್ತಿಲ್ಲ.
ಇಲ್ಲ, ವಿಡಿಯೋ ಎಲ್ಲ ಡೇ ಮಾಡಿರ್ತೀವಿ, ಆದ್ರ ಅದ ನಾಷ್ಟಾ ಕರಿಗೆ ಹೋಗ್ಬೇಕಾದ್ರೆ ಏನಾಗ್ಬಿಡೋದಿ, ಸಂಜೆ ಆಗ್ಬಿಡೋದಿ.
ಅದ ನಾಷ್ಟಾ ಕರಿಗೆ ವಿಡಿಯೋ ಅಪ್ಲೋಡ್ ಆಗ್ಬೇಕಂದ್ರ ನಾಲ್ಕು ಆಗ್ಬಿಡ್ತೈತಿ.
ನೋಡ್ರಿ, ಯಾಕೆ ವಿಡಿಯೋ ಬೆಳಗ್ಗೆ ಸ ನಾವು ಬೆಳಗ್ಗೆ ಮಾಡಿದ ವಿಡಿಯೋ ನಾವು ಈವ್ನಿಂಗ್ ನಾಲ್ಕು ಗಂಟೆಗೆ ಹಾಕ್ತೇವಂದ್ರ ನಮಗೆ ಇಲ್ಲಿ ಅಕ್ಕಿಗೆ ಕ್ಯಾಮ್ರಾದಾಗ ಸರಿ ಮೊಬೈಲ್ದಾಗ ಯಾವ್ದೇ ರೀತಿ ಹಿಡಿಯಾಕ ಬರೋದಿಲ್ಲ, ಮತ್ತು ಏನು ಎಡಿಟಿಂಗ್ ಗಿಡಿಟಿಂಗ್ ಏನು ಮಾಡಕ್ಕೆ ಬರೋದಿಲ್ಲ, ಎಲ್ಲ ನಾನಾ ಗುದ್ದಾಡ್ಬೇಕಾಗತ್ತೆ. ಸೊ ಅದಕ್ಕೆ <laughs> ಹಂಗೆ ಕೈ ಹಚ್ಚಿದೆ ಇರೋದು ಹೇಳ್ತೀನಿ ಇಲ್ಲ.
ಇಲ್ಲ ನಾ ಏನ್ ಸುಮ್ಮನೆ ನೋಡತ್ತೀನಿ.
ಅದಕ್ಕೆ ಆ ವಿಡಿಯೋ ಎಲ್ಲ ಬಂದ ಜಾಯಿಂಟ್ ಮಾಡಿ ಹಾಕ್ಬೇಕಂದ್ರೆ ಆ ಟೈಮ್ ಆಗುತ್ತೆ. ಸೊ ಅದಕ್ಕೆ ವಿಡಿಯೋ ಏನಿಲ್ಲ ಬೆಳಗ್ಗಿದ್ದು ಡೈಲಿ ಈವ್ನಿಂಗ್ ಬೀಳುತ್ತೆ. ಸಾಧ್ಯವಾದ್ರೆ ಬೆಳಗ್ಗಿನ ಹಾಕಕ್ಕೆ ಟ್ರೈ ಮಾಡ್ತೀವಿ. ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಸಾಧ್ಯ ಆಗೋದಿಲ್ಲ, ಅದನ್ನು ಹೇಳ್ತೇನೆ ನಿಮಗೆ. ಓಕೆ,
ಯಾಕಂದ್ರ ನಾವು ಏನಾರ ಇಟ್ಟು ಎಡಿಟಿಂಗ್ ಗೊತ್ತಿದ್ರ ಪಾಪ ಅವ್ರ ಏನಾರ ಗುದ್ದಾಡ್ತಾರ, ಒಬ್ರ ಗುದ್ದಾಡೋದಂದ್ರ ಆಗುದಿಲ್ಲ. ಅವ್ರ ಅವ್ರ ಬಿಡ್ತೇವೆ ನೋಡಲ್ಲ.
ಇರ್ಲಿ ಇರ್ಲಿವ ಇರ್ಲಿವ ಇರ್ಲಿವ, ಸಮಾಧಾನ ತೋರ್ವ, ಸಮಾಧಾನ ತಗೋ. ಇದ ಇದ ಟೆನ್ಷನ್ದಾಗ ಏನಾರ ಚುನ್ಮುರ್ ಸುಸ್ಲ ಕಡಿಮೆ ತಿಂದಿಗಿಂದಿ ಮತ್ತ? ಹಾ ಹಾ
ಬರ್ರಿ ಚುರುಮುರಿ ಸುಸ್ಲಾ ತಿನ್ನೋನು. ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಾನು ಹೊಟ್ಟೆ ತುಂಬ್ಲಿಕ್ಕೆ ಇದನ್ನು ಬಾಜುದು ತಗೊಂಡ್ ಕೇಸ್ ತಿಂತೀನಿ.
ನೀ ಬಕಾ ಏನೋ ನೀನ್ ಆಲ್ರೆಡಿ ಬಕಾಸುರ ಅಂತ ಗೊತ್ತಿದೆ.
ಕಡಿಮೆ ತಿಂತ ಅನ್ನೋ ಮಾತೇ ಇಲ್ಲ. ಇವ ರೀ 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 ಹಿಡಿ ಬರ.
ಹಿಡಿದು ಈಗ ಹಿಡ್ದಿ ಮಾಡ.
ಓಹೋ, ಅದೊಂದ್ ಅರ್ಧ ಕಿಲೋ ಇದೊಂದ್ ಅರ್ಧ ಕಿಲೋ ಹಳೆ ಮುದ್ಕ್ಯಾರ ಕೈ ನಡಗದಂತ.
ಯಾವ ಒಂದು ನಿಮಿಷ ಯಾವ ತಾಯಿ.
ನಂಗೆ ಹಸು ಆಗೈತಿ, ಹಿಡಿ ಬಾ ನೀನ್ ತಗೋ.
ಎಲ್ಲಿದ್ದೆ ಇಲ್ಲಿ ತನಕ?
ನಮ್ದಂತೂ ನಾಷ್ಟ ಆತ್ರಿ. ನೀವೇನ್ ನಾಷ್ಟ ಮಾಡ್ರಿ ಅಂತ ಹೇಳಿ ಹೇಳೋದನ್ನ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ.
ಅವ್ರು ಹೇಳು.
ಸಾಹೇಬ್ರ ಇಷ್ಟ ಆತಿಲ್ರಿ ನಾಷ್ಟ?
ಹಾ ಹೇಳ್ರಿ. ಮಸ್ತ್, ಏಕ್ದಮ್ ಮಸ್ತ್. ನಿನ್ನ ನಾಷ್ಟವನ್ನು ಮೆಚ್ಚಿ ನಾನು ನಿನಗೋಸ್ಕರ ಏನೋ ಒಂದು ಸರ್ಪ್ರೈಸ್ ಅನ್ನು ಕೊಡ್ಬೇಕಂತ ಮಾಡಿದ್ದೀನಲ್ಲ, ಅದನ್ನು ನಾನು ನಿನಗೆ ತೆಲುಗುದಾಗ ಹೇಳ್ತೀನಿ, ನೀನು ಅರ್ಥ ಮಾಡ್ಕೋ.
ಹ್ಮ್ ಹಾ ಹಾ ಹೇಳ.
ಓಕೆ?
ಅರ್ಥ ಆದ್ರ ಅರ್ಥ ಮಾಡ್ಕೋತೀನಿ, ಅರ್ಥ ಆಗ್ಲಿಕ್ಕ ಆಗಂಗಿಲ್ಲ, ಕನ್ನಡದಾಗ ಹೇಳ್ಬೇಕು ನಾವು.
ಪ್ರಯತ್ನ ಪಡು ಮಗು, ಪ್ರಯತ್ನ ಪಡು.
ಪ್ರಯತ್ನ ನನ್ನದು.
ನನಗೆ ಪಕ್ಕ ಬರ್ತೈತಿಲ್ ಗೊತ್ತಿಲ್ಲ, ನಾ ಏನೋ ಟ್ರೈ ಮಾಡಾಕತ್ತೀನಿ, ಏನ ಬರ್ತೈತಿಲ್ ಕನ್ಫರ್ಮ್ ಇಲ್ಲ ನನಗೆ.
ಹಾ
ಹಾಂ ಕೇಳಿಲಿ, ಅಯ್ಯೋ ಕೇಳಿಲಿ.
ಈಗ ಒಳಗ್ ಹೊಂಟಿದ್ದೇನೆ, ಹೇಳ್ರಿ ಬಿಡ ಬಿಡ.
ಏನಪ್ಪ
ಹಾ ನಿಮ್ಗ ಬರಲ್ಲ, ನನಗೇನ್ ಹೇಳ್ತಂತ ಹೇಳ್ರಿ.
ಇಲ್ಲ, ಆದ್ರೂ ಟ್ರೈ ಮಾಡ್ತೀನಿ. ಓಕೆ.
ಹಾ ಬಾಯ್.
ಶರಣು,
ಹಾ ರೀ.
నేను నీకోసం ఏంటో తీసుకొని వచ్చాను, ఏంటి నీకు తెలుసా?
ಹಾ
ಅರ್ಥ ಆಗ್ಲಿಲ್ಲ
ನೇನು ಅಂದ್ರ ನಾನು ಅಂತ ಅರ್ಥ ಆತು.
ನನಗೆ, ನನಗೆ ಪಕ್ಕ ಅರ್ಥ ಆಗ್ಲಿಲ್ಲ ಅದು. ಓಕೆ
ಪಕ್ಕ ತೆಲುಗು ಬರೋರ್ ಯಾರ ಏನ್ರ ಅಂದಾರ, I am ಕನ್ನಡತಿ ಅಂದ್ರೆ ನಾನು ಕನ್ನಡದಕ್ಕಿದ್ದೀನಿ, ನನಗ ಈ ತೆಲುಗು ಗಿಲ್ಗು ಒಟ್ಟ ಬರಂಗಿಲ್ಲ, ಸ್ವಚ್ಛ ನೀ ಹೇಳೋದಿತ್ತಂದ್ರ ಕನ್ನಡದಾಗ ಹೇಳ್ರಿ, ಇಲ್ಲಿಕಂದ್ರ ನನ್ ಕೈ ಬಿಡ್ರಿ, ನಾವು ಹೋಗ್ಬಿಡ್ತೇವೆ.
ಓಕೆ, ನಿನಗೆ ಅಚ್ಚ ಕನ್ನಡದಾಗ ಹೇಳ್ತೀನಿ. ಓಕೆ.
ಹಾ
ಪ್ರೇಯಸಿ,
ಹೇಳು ಪ್ರಿಯತಮ.
ನನಗೆ ಕೌಂಟ್ರ?
ಕೌಂಟ್ರಿಗೆ ಕೌಂಟ್ರ್, ನಾವು ಕೌಂಟ್ರಿಗೆ ಕೌಂಟ್ರ್.
ಹಾ ಏನಿಲ್ಲ, ನಿನ್ನ ಹಿಂದೆ ಇರುವ ಫ್ರಿಜ್ಜಿನಲ್ಲಿ ಸ್ವಲ್ಪ ತೆಗೆದು ನೋಡು ಪ್ರೇಯಸಿ, ನಿನಗಾಗಿ ಏನೋ ತಂದಿರುವೆ.
ಹಾ ಹೋ ಪ್ರಣಯ ರಾಜ, ನಿನ್ನ ಗಿಫ್ಟ್ ಫ್ರಿಜ್ ಅಲ್ಲಿ ಇದೆಯೇ? ಕರಗುವಂತ ಫ್ರಿಜ್, ಐಸ್ ಕ್ರೀಮ್ ಏನಾದ್ರೂ ತಂದಿದೀಯಾ ಬೆಳಗ್ಗೆ ಬೆಳಗ್ಗೆ?
ಐಸ್ಕ್ರೀಮ್ ಅದು ತಿಂದಿದ್ ಬತ್ತ ನಿಲ್ಲ ನಿಲ್ಲ. ಐಸ್ಕ್ರೀಮ್ ಅದು ಅಕಸ್ಮಾತ್ ಏನಾದ್ರು ತಂದಿದ್ರ ನೀ ಅವಾಗ ಬಡದ್ ಬಾಯ್ ಹಾಕೊಂಡ್ಬಿಡ್ತಿದ್ದೆ. ಸೊ
ಆದ್ರೂ ನಾನ್ ನೋಡಿಲ್ಲ, ಇಲ್ಲೇ ನಿಂತಿದ್ನಲ್ಲ.
ಓಕೆ, ನೋ ಪ್ರಾಬ್ಲಮ್. ಈಗ ನಿಧಾನವಾಗಿ ಕ್ಲೋಸ್ your sorry open your eyes,
ನಂಗೆ ಇಟ್ಟು ತೆಗೆದ ತೆಗೆದ open your fridge
open your fridge. ಅಚ್ಚಾ, ಸ್ಲೋ ಮೋಷನ್ ಹೋಗ್ಬೇಡಲ್ಲ, ತೆಗಿ ತೆಗಿ.
ನಿಧಾನವಾಗಿ ಅಂದ್ರಿ ನೀವು. ಏ ಫ್ರಿಜ್ ಅಂತೂ ಖಾಲಿನೇ ಐತಿ. ಓ ಮೈ ಗಾಡ್, ಇದು ಪುಷ್ಪ,
ಏನದು? ಪುಷ್ಪ ತ್ರೀ ಅನ್ನೋದು?
ಇದು ಪುಷ್ಪ.
ಓಕೆ, ಈ ಹೂವ ಜೊತೆ ನಿನಗೊಂದು ನಾನು ಹಾಡ ಹೇಳಕ್ ಇಷ್ಟಪಡ್ತೀನಿ, ಹೌದಾ?
ಇದು
ಎಷ್ಟು ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇದು ಮುಂಜಾನೆ ನಾನು ಡ್ಯೂಟಿಯಿಂದ ಬರೋತ್ನಾಗ ಒಬ್ಬರು ಹೂವ ಮಾರಾಕತ್ತಿದ್ರು.
ಗೊಬ್ಬರ ಮಾಡ್ತಿರ್ತಾರ.
ಗೊಬ್ಬರ ಮಾರಾಕತ್ತಿ ಬಲ್ಲ ಭಾಳ ಜನ ಮಾರತ್ತಿದ್ರು. ಅದ್ರಾಗ ಈ ಹೂವು ನನಗೆ ಭಾಳ ಇಷ್ಟ ಆದವು, ಅದಕ್ಕೆ ತೊಗೊಂಬಂದ್ ಅದನ್ನ ಹಾಕಕ್ ಕೊಟ್ಟಿಲ್ಲ ನಾ.
ಚಂದ ಹಾಕೋತೀನಿ ಇನ್ನೊಂದ್ ಸ್ವಲ್ಪ ಚಂದ.
ಇಲ್ಲ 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 ಇಲ್ಲ, ಈ ಸದ್ಯ ನಾನು ಮುಂದೆ ಹಾಕೋಬೇಕು.
ಹಾ,
ಹೇಳಿ ಹಾಡ ಹಾಡ್ತೀನಿ ಕೇಳು, ಹೌದಾ?
ಓಹೋ, ಹಾಡೋದ್ರ ಜೊತೆ.
ಹಾ. ಮಲ್ಲೆ ಹೂವ ಚಂದಾನೋ ನನ್ನ ಹುಡುಗಿ ಚಂದಾನೋ, ಮಾತಾಡೋ ಮಲ್ಲಿ ನೀನೇ ಚಂದೇ ಚಂದಾನೋ, ರೇಷ್ಮೆ ಸೀರೆ ಚಂದಾನೋ ನನ್ನ ಹುಡುಗಿ ಚಂದಾನೋ, ನಿನ್ನ ಮೈ ಮ್ಯಾಲೆ ರೇಷ್ಮೆ ಚಂದಾನೋ, ಇಷ್ಟ ಆಗೈತಿ ಇಲ್ಲ ಹೇಳನ್ನೋ.
ಹ್ಮ್ ಸೂಪರ್ ಆಗೈತಿ. ನಾನೊಂದು ಕೌಂಟ್ರ್ ಕೊಡ್ತೀನಿ ನೋಡಿ, ಹೇಳ್ಬೇಕು.
ಕೌಂಟ್ರ್ ಕೊಡ್ತೆ ಪ್ರಿಯತಮನಿಗೆ ಕೌಂಟ್ರೆ ಹೇಳು ಹೇಳು ಅಂತ ನಾವು.
ಎಸ್ ಯಾ. ನಾನಿನ್ನ ಮರೆಯಲಾರೆ, ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ಎಂದೆಂದಿಗೂ.
ಹ್ಮ್ Wow, very nice, thank you, thank you so much. ನಿನ್ನ ಹಾಡು ನನಗೆ ತುಂಬಾ ಇಷ್ಟ ಆಯಿತು.
Come come welcome.
I appreciate. ನೀನು ಸರಿಗಮಪ್ಪಗ ಏನಪ್ಪಾ ಹೋಗುವಂಥ ಚಾನ್ಸಸ್ ಈಗ ನನ್ನ ನಿನ್ನಲ್ಲಿ ಕಂಡು ಬರ್ತಾ ಇದೆ. ನಿನ್ನ ಪ್ರತಿಭೆಯನ್ನು ನಾ ನಿನ್ನ ನಿನ್ನ ಪ್ರತಿಭೆಯನ್ನು ಇಲ್ಲಿರುವ ಎಲ್ಲ ಕನ್ನಡಿಗರು ನೋಡಿ ಗುರುತಿಸಿ ಹೇಳಿದ್ರೆ ನಿನಗ ಒಂದು ಅಪರ್ಚುನಿಟಿ ಸಿಗುತ್ತೆ.
ಓ, ಅನಿಸ್ತಾ ಇದೆಯಾ ಸರಿಗಮಪ ಹೋಗ್ತಾಳಂತ ಅನಿಸ್ತಾ ಇದೆಯಾ? ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ಸದ್ಯಕ್ಕೆ ನೀನು ಹೂವನ್ನು ಹಾಕಿ ಅಂತ.
ಓಕೆ ರೀ, ನಾನು ಇವಾಗ ಆಗ್ತೀನಿ ನೋಡ್ತೀರಿ. ಇದಕ್ಕ ಈಗ ನಾ ಒಳಗೆ ಹೋಗ್ತೀನಿ, ಬರ್ರಿ.
ಹಾ
ಒಳಗೆ ಹೋಗ್ತೀನ. ಹೇಗಿದ್ದೆ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ. ಸಾಹೇಬ್ರೆ ನೋಡಿ, ಹಿಂಗೆ ಚಂದಾಗುತ್ತಾ, ಹಿಂಗೆ ಚಂದಾಗುತ್ತಾ, ಹಿಂಗೆ ಚಂದ.
ಹೇಳು.
ಇಷ್ಟೆಲ್ಲ ಮಾಡ್ತೀರಿ ನೀವು, ನನ್ನ ಜೊತೆ ವಿಡಿಯೋದಾಗ ಬಂದ್ರೆ ಚಂದ ಆಕಿತ್ಲ.
ಇಲ್ಲ ಶರಣು, ಸಾರಿ ಅಪ್ಪಿ. ಕೆಲವೊಂದ್ರಾಗ ಏನಾಗೈತಿ, ನಾವು ಬರೋಕ್ಕಾಗೋದಿಲ್ಲ, ಹೌದಾ? ನಾವು ಬರೋಕ್ಕಾಗೋದಿಲ್ಲ ಅಂತೇಳಿ ನೀನು ಫೀಲ್ ಮಾಡ್ಕೊಳಕ್ಕೆ ಹೋಗ್ಬೇಡ. ನಿನ್ನ ಸಪೋರ್ಟ್ ಅನ್ಕೆ ನಾನು ಮಾಡೇ ಮಾಡತ್ತೀನಿ, ಮುಂದೂ ಮಾಡ್ತೀನಿ. ಓಕೆ,
ಹೂ ಫೀಲಿಂಗ್ ಅಂತ ಏನಿಲ್ಲ, ಈ ಹೂವ ಎಲ್ಲ ಏನಿದ್ರು ನಿಮ್ಕಿಂತ ಹೆಚ್ಚಿಂದ ಏನಲ್ಲ, ನೀವಿದ್ರೂ ನನ್ನ ಜೊತೆ ಒಂದ್ ಚಂದ ವಿಡಿಯೋಕ್ ಒಂದ್ ಕಳೆ ಬರ್ತೈತೆ ಅಲ್ಲಿ.
ಅಂದ್ರೆ ಇಲ್ಲಿ ಜೀವರ ಅಲ್ಲ, ಅಲ್ಲಿ ಜೀವರಕ್ಕೆ ನಂದಂಗೆ ಆದ್ನಿ. ಇಲ್ಲ ಕೇಳಿಲ್ಲ, ಒಂದು ಮಾತು ಹೇಳ್ತೀನಿ.
ಚಂದಾಗ ಪ್ರೀತಿಯಿಂದ ಬರ್ರಿ ಅಂತೀನಿ, ಜೀವ ಬರಾಕಂತ ನೋಡು.
ಇಲ್ಲ ಶರಣು, ನಾನು ಅದ್ರಾಗ ಬರೋಕ್ಕಾಗೋದಿಲ್ಲ.
ಹ್ಮ್
ಕೆಲವೊಂದು ಗಂಡಂದ್ರ ಹೆಂಡತಿಯರಿಗೆ ಈ ರೀತಿ ವಿಡಿಯೋ ಮಾಡೋಕೆ ಸಪೋರ್ಟ್ ಮಾಡೋದಿಲ್ಲ, ಹೌದಾ?
ವಿಡಿಯೋ ಅನ್ನಕ್ಕೇನು ಆಲ್ಮೋಸ್ಟ್ ಸಪೋರ್ಟ್ ಎದಕ್ಕೂ ಮಾಡಲ್ಲ ಜನ, ಮಾಡ್ತಾರ.
ಮಾಡೋದಿಲ್ಲ. ಕೆಲವೊಂದು ಜನ ಮಾಡ್ತಾರ, ಹೌದಾ? ಮಾಡೋರಿಗೆ ಯಾಕೆ ಮಾಡ್ತಿರಪ್ಪ ಅಂತ ಕೇಳೋಕ್ಕೂ ಹೋಗ್ಬಾರ್ದು. ಅವ್ರವ್ರ ಪರ್ಸ್ನಲ್ ಅದು. ಸಪೋರ್ಟ್ ಮಾಡಾಕತ್ತಾರಂದ್ರೆ ಅದು ಖುಷಿ ಪಡ್ಬೇಕು, ನೋಡಪ್ಪ ಅವ್ರ ಗಂಡ ಯಾವ ರೀತಿ ಸಪೋರ್ಟ್ ಮಾಡತ್ತಾನ ಅಂಥೇಳಿ, ಹೌದಾ?
ಹ್ಮ್ ಹ್ಮ್
ಮಾಡ್ಲಾರ್ದವ್ರಿಗೆ ಗೊತ್ತಾ ಯಾರು ಸಪೋರ್ಟ್ ಮಾಡ್ತಾರಂಗಿಲ್ಲಲ್ಲ, ಅವ್ರಿಗೆ ಗೊತ್ತದ ಫೀಲಿಂಗ್ ಏನಾಗತ್ತೆ ಅಂತೇಳಿ.
ಹ್ಮ್
ಮತ್ತೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತೀನಿ ಅವನವನ ನೀ ಹಿಂಗಂತೀರ ಮಾರಾಯ.
ಏ ಏನಂದಿಲ್ಲಪ್ಪ, ನೀ ಬರೀ ವಿಡಿಯೋ ಮಾಡಕ್ ಅಂದ್ರೆ ಏನ ಅಂತೆ.
ಇಲ್ಲ ಶರಣು, ನಾವು ಬರಕ್ ಆಗೋದಿಲ್ಲ, ನಮಗೆ ಏನಪ್ಪ ರಿಸ್ಟ್ರಿಕ್ಷನ್ ಜಾಸ್ತಿ ಇರ್ತಾವ.
ಓಕೆ ಓಕೆ. ಹ್ಮ್
ಸೊ ನೀನು ಮಾಡಿ ಮಾರ, I will support. ನಾನು ಎನಿ ಟೈಮ್ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಓಕೆ, ಟಂಕು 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 ಟಂಕು.
ಹ್ಮ್ ಟಂಕು ಟಂಕು ಟಿಂಕು ಟಿಂಕು ಟಿಂಕು.
ಓಕೆ,
ಏನಪ್ಪ ಈ ಅಕ್ಕ ಮುಂಜಾನೆ ಚುರ್ಮರ್ ಸುಸ್ಲ ನಾಷ್ಟ ಮಾಡಿದ್ದು ಒಂದ ವಿಡಿಯೋ ಮಾಡಕತ್ತಾಲ ಮಾಡಿ ಹಾಕ್ಯಾರ ಇವ್ರಿಬ್ರು ಅನ್ನಕ್ ಹೋಗ್ಬ್ಯಾಡ್ರಿ. ನಾ ಬೆಳಿಗ್ಗೆಯಿಂದನ ಹಂಗ ಮಾಡ್ಕೋತ ಒಂಥರ ಡೈಲಿ ಲಾಗ್ ತರ ಮಾಡ್ಕೋತ ಇದನ್ ಮಾಡ್ಬೇಕಂತ ಹೇಳಿ ಅನ್ನಕತ್ತಿದ್ನಿ. ಆದ್ರ ಇವ್ರ ಪುಣ್ಯಾತ್ಮ ಫೋನ್ ಒಂದ್ ತಗೊಂಡ್ ಹೋಗ್ಬಿಟ್ಟಿರು. ಮತ್ತ ಬಿಟ್ಟಿದ್ರ ನಾನು ಸ್ವಲ್ಪ ಅದ ಒಗ್ಗರ್ಣಿ ಗಿಗ್ಗರ್ಣಿ ಹಾಕೋತ ನಿಮ್ ಜೊತೆ ಮಾತಾಡ್ಕೋತನ ವಿಡಿಯೋ ಮಾಡ್ತಿದ್ನಿ. ದೊಡ್ಡ ಫೋನ್ ಒಂದ್ ಐತಿ, ಅವನು ಯಾಕಂದ್ರೆ ಬಿದ್ರಿ ಏನ್ ಮಾಡ್ಲಿ ಅದೊಂದ್ ಅಂಜಿಕ್ ನನಗ. ಯಾಕೆ ಒಯ್ದ್ರು ಒಯ್ಲ್ ಬಿಡು, ಅವ್ರು ಬಂದಿಂದಾನ
ಫೋನ್ ಏನಾರ ಬಿದ್ರಂಗೆ ನೀನು ಬಿಡುದೇ ಇಲ್ಲ, ಇದು ಮಾತ್ರ ನೆನಪಿಟ್ಟುಕೋ. ಏನಾಗ್ತೀನಿ?
ಗತಿ ಕತಿ ಯಾವ್ದೋ ಗತಿ ಆಕೈತಿ ಲಾಸ್ಟಿಗೆ.
ಹಾಂ,
ಅದಕ್ಕ ಸಾಹೇಬ್ರಿಗೂ ಹಂಗ ಸ್ವಲ್ಪ ಚುರ್ಮರ್ ಸುಸ್ಲಾ ಇಷ್ಟ ಅಂತ ಮಾಡಿದ್ನಿ. ನಾನು ಹೇಳೋಷ್ಟೊತ್ತಿಗೆ ಅವರು ಹೂವ ತಗೊಂಡ್ಬಂದಿದ್ ನನಗೂ ಗೊತ್ತಿರ್ಲಿಲ್ಲ. ಕಾಂಬಿನೇಷನ್ ಒಂದ್ ಕರೆಕ್ಟ್ ಆಯ್ತು.
ಆ ಕ್ಯಾಪ್ ಅಲ್ಲೇ ಗಿಟ್ಟಿ ಕ್ಯಾಪ್ ತೆಗಿಳ್ಬೇಕಿಲ್ಲ.
ಅದು ಸರಿ ತಡಿ ಒಂದೈತಿ ಒಂದ್ ಒಂದ್ ಒಂದೊಂದ್ ಸೆಕೆಂಡ್ ತಡ್ರಿ.
ಹಾಂ, ಹೇಳ ಹೇಳ.
ಹಾ ಹಂಗ ಸ್ವಲ್ಪ ಕಾಮಿಡಿ ಮಾಡ್ಕೋತ ಏನೋ ಹಾಡ ಗಿಡ ಹಾಡ್ಕೋತ ಮಾಡಿದ್ವಿ. ಮತ್ತ ಈಗ ತೋರಿಸ್ತೀನಿ ನೋಡ್ರಿ ಪೋಸ.
ಹಾಂ,
ಹಾ
ನಾನು ಕ್ಯಾಪ್ ಹಾಕೊಂಡ್ಬಿಡ್ಲವ ವಾ. ಹಾಂ, ನಾಚಿಗೆ ಬರೋದಲ್ಲ, ನಾಚಿಗೆ ಬರೋದಲ್ಲ ಇನ್ನೊಬ್ಬರು ಕ್ಯಾಪ್ ಹಾಕೊಳಕ.
ನಾನು ಯಾಕೆ ಬರ್ಬೇಕ್ರಿ, ಅರ್ಧ ಹಂಗೆ ನಾನು.
ಹ್ಞೂ,
ಹ್ಮ್ ನೋಡ್ರಿ ಹೆಂಗ ಕಾಣತ್ತೀನಿ ಪೋಸು.
ಮಸ್ತ್ ಕಾಣತಿ Sharanu. I I I love you.
ಹಾ I you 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 too you too
YouTube YouTube ಐತಾನೆ, ಯೂಟ್ಯೂಬ್ದಾಗ ಹಾಕ್ತೇನೆ ಅದನ್ನ. ರಾಜ ವಿಜಯ ರಾಜೇಂದ್ರ ಬಹದ್ದೂರ್.
no Rani Maharani ರಾಣಿ ಅದಿನ ರಾಣಿ.
O okay ಮಹಾರಾಣಿ.
ಈಗ ಕಂಟಿನ್ಯೂ ಮತ್ತ ಮುಂದೆ ಏನೋ ಹೇಳಾಕತ್ತಿದ್ನಿ ಕೇಳ್ರಿ ಫಸ್ಟ್. ಏನಪ್ಪ ಅಕ್ಕ ಇಲ್ಲಿ ಕುಂತು, ಇಲ್ಲ ಕಾಕ ನೋಡಿ ಮುಂದ, ಇಲ್ಲ ಅಡಿಗೆ ಮನ್ಯಾಗ, ಇಲ್ಲ ಆಚೆ ಕಡೆ ಇನ್ನೊಂದು ಕಾಟ ಮ್ಯಾಗ ಕುಂತ ವಿಡಿಯೋನ ಮಾಡ್ತಾಳ ಅಕ್ಕ, ಎಲ್ಲಿ ಬೇರೆ ಕಡೆ ಯಾಕ ಲೊಕೇಶನ್ ಚೇಂಜ್ ಮಾಡು ಹಿಂಗ ಅಂತ ಹೇಳಿ ಅನ್ಕೊಳಕ್ ಹೋಗ್ಬೇಡ್ರಿ. ಇರುದ ಇಷ್ಟ ಇಷ್ಟ ಮನಿ ಐತಿ, ಅಷ್ಟ ಮನ್ಯಾಗ ನಾ ಗುಬ್ಬಚ್ಚಿ ಗುಡಿ ಇಷ್ಟ ಐತಿ.
ಗುಬ್ಬಚ್ಚಿ ಗೂಡು, ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ.
ಮತ್ತ ಎಲ್ಲಾರ ಹೊರಗೆ ಹೋಗಿ ವಿಡಿಯೋ ಮಾಡ್ಬೇಕಪ್ಪ ಅಂತ ಹೇಳಿ ಅನ್ಕೊಂಡ್ರೆ ಇದು ನಮ್ಮ ಕರ್ನಾಟಕದಂಗ ನಮ್ಮ ಊರುಗಳಗತೇನೂ ಅಲ್ಲ. ಅಲ್ಲಿ ಇಲ್ಲಿ ಹೋಗಿ ತಿರ್ಗಾಡಿ ಎಲ್ಲಾರ ಯಾ ಯಾ ಇಬ್ರು ಮಂದಿಗೆ ಮಾತಾಡ್ಸ್ಕೊಂಡ್ ಬಂದ್ ವಿಡಿಯೋ ಮಾಡ್ತೀವಿ ಅನ್ನಕ್ಕೂ ಆಗಂಗಿಲ್ಲ. ನಾವ್ ಹೋಗಿ ಒಂಚೂರು ಎಲ್ಲಾರ ಹೊರಗೆ ಹೋಗಿ ವಿಡಿಯೋ ಹಿಂಗ ಮಾಡ್ತಿರ್ಬೇಕ, ಹಿಂಗ್ ಬಂದ್ ನಿಂತ್ ಬಿಡ್ತಾರ. ನಮಗ ಮುಂದ್ ಮಾತೇ ಬರೋದಿಲ್ಲ, ಸುಮ್ ಒಳಗ್ ಓಡಿ ಬರೋದಾಕತಿ. ನಾವ್ ಒಂದ್ ಹೇಳುದ ಮತ್ ಹೊರಗ್ ಹೋಗಿ ಎಲ್ಲಾರ ಅವ್ರು ಒಂದ್ ಕೇಳುದ, ಬೇಡ ಬೇಡ ಕಿರಿಕಿರಿ ಅಂತ ಹೇಳಿ ಇದಿಷ್ಟ ಮನ್ಯಾಗ ಮಾಡ್ತೇವೆ ನಾವು. ಲೊಕೇಶನ್ ಏ ಬರೀ ಇಲ್ಲೇ ಮಾಡ್ತಾರ ಬಿಡ ಇವು, ಏ ಹಿಂಗೆ ಹಿಂಗೆ ಏನ್ ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ನಿಮಗ ಇದ್ದಿದ್ರಾಗನ ಮನೋರಂಜನೆ ಕೊಡಾಕ ಪ್ರಯತ್ನ ಪಡಕತ್ತೀವಿ.
Very good.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಕತ್ತಾವ ಅಂತ ಹೇಳಿ ಅನ್ಕೊಳಕತ್ತೀನಿ. ಯಾಕಂದ್ರೆ ದಿನಕ್ಕೆ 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 ನಿಮ್ಮ ಪ್ರೋತ್ಸಾಹ ಇನ್ನೂ ನಮ್ಮ ಮೇಲೆ ಹೆಚ್ಚಾಗಕತ್ತೈತಿ. ಹಿಂಗ ಇನ್ನೂ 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 ಸಪೋರ್ಟ್ ಮಾಡ್ರಿ, ಇನ್ನೂ ಎತ್ತರಕ್ಕೆ ಬೆಳೆಸ್ರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಹಿಂಗ ಇರಲಿ. ವಿಡಿಯೋ ಇಷ್ಟ ಆದ್ರ ಫಸ್ಟ್ ಮಾಡ್ರಿ ಸಬ್ಸ್ಕ್ರೈಬ,
ಅದಿ ಇದು ನೋಡಿ ಕತಿ.
ಆಮೇಲೆ ಮಾಡ್ರಿ ಲೈಕ್, ಕಮೆಂಟ್ ಅಂತೂ ನೀವು ಮಾಡೇ ಮಾಡ್ತೀರಿ.
ಲೈಕ್.
ಏನಾರ ಇದ್ರ ಮಾ ಆಲ್ಮೋಸ್ಟ್ ಆಲ್ ಹೇಳತ್ತೀರಿ, ಕೇಳ್ತೀರಿ, ಹೆಂಗೆ ಎಲ್ಲ ಆಲ್ಮೋಸ್ಟ್ ಆಲ್ ಹಾಯಕ್ಕ ಎಲ್ಲ ಮಾಡ್ತೀರಿ. ನಮ್ಮ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ.